ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ನಿರ್ದೇಶಾಂಕ ರೇಖಾಗಣಿತ ಪಾಠದಲ್ಲಿನ ಆ, ಭಾಗ ಪ್ರಮಾಣ ಸೂತ್ರದ ಮೇಲೆ ನಾವು ದತ್ತಾಂಶವನ್ನು ಕೊಟ್ಟಾಗ ಅನುಪಾತಗಳನ್ನು ಹೇಗೆ ಕಂಡುಹಿಡಿಯಬೇಕಂತ ನಾವು ನೋಡೋಣ. ಕೊಟ್ಟಿರುವಂಥ ಬಿಂದುಗಳನ್ನು ನಾವು ಬರ್ಕೊಳ್ಳೋಣ. ಎ ಮೈನಸ್ ಮೂರು ಕಮ ಹತ್ತು, ಬಿ ಆರು ಕಮ ಮೈನಸ್ ಎಂಟು, ಇದು X one comma Y one ಅಂತ ತಿಳ್ಕೊಳ್ಳಿ, ಇದು X two comma Y two ಅಂತ ತಿಳ್ಕೊಳ್ಳಿ. ಇಲ್ಲಿ ಕೊಟ್ಟಿರುವಂಥ ಬಿಂದು ಎಕ್ಸ್ ವೈ ಆಗಿರ್ತದೆ. ಮೈನಸ್ ಒನ್ ಕಮ ಸಿಕ್ಸ್ ಅಂದರೆ X minus one Y six. ನಮಗೇನು ಬೇಕಾಗಿದೆ? M one question M two question mark ಅನುಪಾತ ಕಂಡುಹಿಡಬೇಕು. ನಮಗೆ ಭಾಗ ಪ್ರಮಾಣ ಸೂತ್ರ ಗೊತ್ತಿದೆ. ಭಾಗ ಪ್ರಮಾಣ ಸೂತ್ರದಲ್ಲಿ ಯಾವುದಾದ್ರೂ ಒಂದು ನಮಗೆ ಎಕ್ಸ್ ನಿರ್ದೇಶಾಂಕ ಅಥವಾ ವೈ ನಿರ್ದೇಶಾಂಕವನ್ನು ತೆಗೆದುಕೊಂಡು ಅದರ ಮೇಲೆ ನಾವು ಅನುಪಾತವನ್ನು ಎಂ ಒನ್ ಮತ್ತು ಎಂ ಟು ಅನ್ನು ಕಂಡುಹಿಡಿಬೋದು. ಎರಡನ್ನೂ ಕಂಡುಹಿಡಿಬೇಕಂತ ಏನಿಲ್ಲ, ಯಾವುದಾದ್ರೂ ಒಂದು ನಿರ್ದೇಶಾಂಕವನ್ನು ತೆಗಿಬೋದು. ನಾನೇನು ಮಾಡ್ತೇನೆ, ಎಕ್ಸ್ ನಿರ್ದೇಶಾಂಕ ತೆಗೆದುಕೊಳ್ತೇನೆ. M one X two plus M two X one by M one plus M two. X ಏನಿದೆ ಅಲ್ಲಿ ಮೈನಸ್ ಒನ್, ಎಮ್ ಒನ್ ಎಷ್ಟಿದೆ ಗೊತ್ತಿಲ್ಲ, ಎಕ್ಸ್ ಟು ಆರು ಪ್ಲಸ್ ಎಮ್ ಟು ಅದು ಕೂಡ ಗೊತ್ತಿಲ್ಲ, ಎಕ್ಸ್ ಒನ್ ಮೈನಸ್ ಮೂರು divided by M one plus M two. M one plus M two ಈಚೆ ಬಂದರೆ ಏನಾಗುತ್ತೆ? ಮಲ್ಟಿಪ್ಲಿಕೇಶನ್ ಆಗುತ್ತೆ. ಮೈನಸ್ ಒಂದರಿಂದ ಒಂದರಿಂದ ಗುಣಿಸಿದರೆ ಮೈನಸ್ ಎಮ್ ಒನ್, ಅದೇ ರೀತಿ ಮೈನಸ್ ಎಮ್ ಟು, ಆರು ಇಂಟು ಎಮ್ ಒನ್ ಆರು M one plus my plus into minus minus three M two. ಇಲ್ಲಿ ಎಮ್ ಒನ್ ಒಂದು ಕಡೆಗೆ ಮತ್ತು ಎಮ್ ಟು ಒಂದು ಕಡೆಗೆ ಅದಲ ಬದಲು ಮಾಡಿ minus M one six M one ಈ ಕಡೆ ತೊಗೊಂಬಂದರೆ minus six M one is equal to minus three M two ಇಲ್ಲೇ ಇರುತ್ತೆ. ಮೈನಸ್ ಎಮ್ ಟು ಈಚೆ ಬಂದರೆ ಪ್ಲಸ್ ಎಮ್ ಟು, ಇವೆರಡು ಕೂಡಿಸಿದರೆ ಸ minus seven M one is equal to minus plus ವಿರುದ್ಧ ಚಿಹ್ನೆ ಇದ್ದಾವೆ ಕಳಿಬೇಕು, minus two M two minus minus cancel, M one by M two is equal to two divided by seven. So therefore M one ಅಂದರೆ ಎರಡು, ಅದೇ ರೀತಿ ಎಮ್ ಟು ಅಂದರೆ ಸೆವೆನ್.
ಸೊ ಈ ರೀತಿಯಾಗಿ ನಾವು ಬರೀ ಎಕ್ಸ್ ನಿರ್ದೇಶಾಂಕವನ್ನು ತೆಗೆದುಕೊಂಡೇ ನಾವು ಅನುಪಾತಗಳನ್ನು ಕಂಡುಹಿಡಿಬೋದು. ನೀವು ವೈ ನಿರ್ದೇಶಾಂಕದ ಸೂತ್ರವನ್ನು ಬಳಸಿ ಇದೇ ರೀತಿಯಾಗಿ ಮಾಡಿದರೆ ಅಲ್ಲಿ ಕೂಡ ಎಮ್ ಒನ್ ಮತ್ತು ಎಮ್ ಟು ಅದೇ ರೀತಿ ಬೆಲೆಗಳು ಬರ್ತವೆ, ಎರಡು ಮತ್ತು ಏಳು. ಈ ರೀತಿಯಾಗಿ ನೀವು ಸುಲಭವಾಗಿ ಎರಡು ಅಥವಾ ಮೂರು ಅಂಕದ ಪ್ರಶ್ನೆ ಆಗಿರ್ತದೆ. ನೀವು ಸಮಸ್ಯೆಗೆ ಪರಿಹಾರ ಸುಲಭ ಸೂತ್ರ ಮತ್ತು ದತ್ತಾಂಶ ಏನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡಿದಲ್ಲಿ ನಮಗೆ ಪರಿಹಾರ ಕಂಡುಕೊಳ್ಳಲು ಸುಲಭ ಆಗ್ತದೆ ಅಂತ ಹೇಳ್ತಾ, ಇನ್ನು ವಿದ್ಯಾರ್ಥಿಗಳು ಯಾರಾದರೂ ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ, ತಮ್ಮ ಸಮಸ್ಯೆ ಏನಾದರೂ ಇದ್ದಲ್ಲಿನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.